ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಕೊಡಗು ಲೋಕಸಭಾ ಸದಸ್ಯರಾದ ಶ್ರೀಯುತ ಯದುವೀರು ಸಂಸದರನ್ನ ಲಕ್ಷ್ಮಣ್ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅವರು ಒರಿಜಿನಲ್ ಡೂಪ್ಲಿಕೇಟ್ ಅಂತಕ್ಕಂಥ ಮಾತನ್ನು ಪತ್ರಿಕಾ ಭವನದಲ್ಲಿ ಮಾತಾಡಿದ್ದಾರೆ. ಅದನ್ನು ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕುಟುಂಬದ ಬಗ್ಗೆ ಅಪಾರವಾದ ಗೌರವ ಮತ್ತು ಪ್ರೀತಿ ವಿಶ್ವಾಸ ಇರತಕ್ಕಂಥ ಈ ನಾಡಿನ ಮೈಸೂರು ಪುರಾತನ ಕಾಲದ ಇತಿಹಾಸ ತೆಗೆದ್ರೆ ಅವ್ರಿಗೆ ಆದಂಥ ಒಂದು ಜನರ ಪ್ರೀತಿ ವಿಶ್ವಾಸ ಇದೆ. ಸೊ ಅವರನ್ನು ಒರಿಜಿನಲ್ಲು ಮತ್ತು ಡೂಪ್ಲಿಕೇಟು ಅಂತಕ್ಕಂಥ ಪದವನ್ನು ಬಳಸಿರೋದು ನಿಜಕ್ಕೂ ಅತ್ಯಂತ ಅಗೌರವ ಕೊಡ್ತಕ್ಕಂಥ ಒಂದು ಮಾತನ್ನು ಲಕ್ಷ್ಮಣ್ ಅವರು ಹೇಳಿದ್ದಾರೆ. ದಯಮಾಡಿ ಲಕ್ಷ್ಮಣ್ ಅವರು ಈ ಥರದ ವಿಚಾರಗಳನ್ನ ತಾವು ಮಾತಾಡಬೇಡಿ. ನೀವು ಕಾಂಗ್ರೆಸ್ ಪಕ್ಷದ ವಕ್ತಾರರು, ಪಕ್ಷದ ವಿಚಾರ ಬಂದಾಗ ನೀವು ಏನಾದ್ರು ಮಾತಾಡ್ಕೊಳ್ಳಿ, ಆದರೆ ರಾಜಮನೆತನಕ್ಕೆ ನೀವು ಅಪಗೌರವ ಮತ್ತು ಅಗೌರವವನ್ನು ಸಲ್ಲಿಸಿದ್ರಿ. ಇದು ನಿಜಕ್ಕೂ ಭಾಳ ಈ ಜಿಲ್ಲೆಯ ಈ ರಾಜ್ಯ ಜನತೆಗೆ ಮಾಡಿದ ಅಪಮಾನ ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕಂದರೆ ನಾಲ್ವಡಿ ಜಿ ಕೃಷ್ಣರಾಜ ಒಡೆಯರು ಮತ್ತು ಮೈಸೂರು ರಾಜಮನೆತನ ಇತಿಹಾಸ ಇದೆ. 800 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ರಾಜಮನೆತನ. ಆ ರಾಜಮನೆತನದ ವಿರುದ್ಧವಾಗಿ ನೀವು ಒರಿಜಿನಲ್ಲು ಮತ್ತು ಡೂಪ್ಲಿಕೇಟು ಅಂದರೆ ಏನದರ ಅರ್ಥ? ಅದನ್ನು ನೀವು ಸ್ಪಷ್ಟೀಕರಣ ಕೊಡಬೇಕಾಗುತ್ತೆ. ಮೈಸೂರು ರಾಜಮನೆತನಕ್ಕೆ ತನ್ನದೇ ಆದ ವೈಶಿಷ್ಟ್ಯತೆ ಮತ್ತು ವೈವಿಧ್ಯತೆ ಇರ್ತಕ್ಕಂಥ ಒಂದು ಪರಂಪರೆ ಉಳ್ಳ ಅರಮನೆಗೆ ತಾವು ಅಗೌರವವನ್ನು ಸಲ್ಲಿಸಿದ್ದೀರಿ. ದಯಮಾಡಿ ಇಂಥ ಮಾತುಗಳನ್ನ ಇನ್ನೊಂದು ಸತಿ ಆಡಿದ್ರೆ ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕಾಯ್ತ ಮತ್ತು ಪೊಲೀಸ್ ಕೇಸ್ ಕೊಡಬೇಕಾಯ್ತದೆ. ಸೊ ಹಾಗಾಗಿ ರಾಜಮನೆತನ ಇವತ್ತು ಮೈಸೂರಿನಲ್ಲಿ ಇರೋದ್ರಿಂದ KRS, KR hospital, Krishnaraja market, Mysuru ವಿಶ್ವವಿದ್ಯಾನಿಲಯ, ಏನು ಮೈಸೂರಿನಲ್ಲಿರ್ತಕ್ಕಂಥ ಪಾರಂಪರಿಕ ಏನು ಕಟ್ಟಡಗಳಿದೆ ಅವೆಲ್ಲವೂ ಕೂಡ ರಾಜರ ಆಸ್ತಿಯಾಗಿದೆ. ಸೊ ಅದನ್ನು ಇಡೀ ಸಮುದಾಯಕ್ಕೆ ಎಲ್ಲ ವರ್ಗದ ಜನರಿಗೂ ಅವರು ಇಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ರೆ ಅಂಥ ಮಹಾನ್ ವ್ಯಕ್ತಿಗಳನ್ನ ನೀವು ಒರಿಜಿನಲ್ಲು ಡೂಪ್ಲಿಕೇಟು ಅಂತಕ್ಕಂಥದ್ದು ನಿಜಕ್ಕೂ ಅಪಾಯಕಾರಿ. ಈ ಮಾತನ್ನ ನೀವು ಇನ್ನೊಂದು ಸತಿ ಬಳಸಬಾರ್ದು. ನೀವು ಅವ್ರ ಬಗ್ಗೆ ಗೌರವ ಇರಲಿ. ಅವ್ರನ್ನ BJP ಸಂಸದರು ಮಾಡೋರೆ, BJP ಪಕ್ಷದ ಪರವಾಗಿ ಸಂಸದರು ಮಾಡಿಲ್ಲ ಅವರು. ಈ ನಾಡಿನ ಜನತೆ ಏನು 6 ಕೋಟಿ ಜನರು ಕೂಡ ಮೈಸೂರು ಮಹಾರಾಜರ ಬಗ್ಗೆ ಅಪಾರವಾದ ಪ್ರೀತಿ ಮತ್ತು ಅವರಲ್ಲಿರ್ತಕ್ಕಂಥ ಒಂದು ಗೌರವ, ಇವತ್ತು ರಾಜರನ್ನ ಭಾಳ ಗೌರವಯುತ ಕಾಣ್ತಾರೆ. ಅಂಥ ಒಬ್ಬರನ್ನ ನೀವು ಒರಿಜಿನಲ್ಲು ಮತ್ತು ಡೂಪ್ಲಿಕೇಟು ಅಂತದ್ದು ನಿಜಕ್ಕೂ ಇದು ನೀವು ಹೇಳ್ತಿರ್ತಕ್ಕಂಥದ್ದು ಕಾನೂನು ಬಾಹಿರ. ಆ ಮಾತನ್ನು ಮತ್ತೆ ಬಳಸಬಾರ್ದು. ನೀವು ಯಾರು ಏನು ಬೇಕಾದ್ರೂ ಅನ್ನಿ, ರಾಜಮನೆತನ ವಿಚಾರವಾಗಿ ಏನಾದ್ರು ಮಾತಿಗೆ ಬಂದರೆ, ಅವ್ರ ವಿರುದ್ಧವಾಗಿ ಏನಾದ್ರು ಮಾತಾಡಿದ್ರೆ ಜನತೆ ನಿಮ್ಗೆ ಸರಿಯಾಗಿ ಪಾಠ ಕಲಿಸ್ಬೇಕಾಗುತ್ತೆ. ನಾಯಕರ ಬಗ್ಗೆ ಅವರು ನಾಯಕ ಸಮಾಜ ಹಿಂದಿನಿಂದಲೂ ಅರಮನೆಗೆ ಭಾಳ ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಮೈಸೂರು ಅರಮನೆಗೆ ಬೆಂಕಿ ಬಿದ್ದಾಗಲೂ ಕೂಡ ನಮ್ಮ ನಾಯಕ ಸಮಾಜ ಬೆಂಕಿ ನಿಲ್ಸೋಂಥ ಕೆಲಸನ ಅಂದಿನ ಕಾಲದಲ್ಲಿ ಆಗಿದೆ. ಇವತ್ತು ಕೂಡ ಮಹಾರಾಜರಿಗೆ ನಾಯಕ ಸಮಾಜ ಕಂಡ್ರೆ ಭಾಳ ಪ್ರೀತಿ, ವಿಶ್ವಾಸ, ಗೌರವ. ಈ ಸಮುದಾಯ ಕೂಡ ಅದೇ ರೀತಿ ಇದೆ. ಸೊ ಹಾಗಾಗಿ ಲಕ್ಷ್ಮಣ್ ಅವರು, ನೀವು ರಾಜಕೀಯವಾಗಿ ಏನಾದ್ರು ಮಾತಾಡ್ಕೊಳ್ಳಿ, ಆದರೆ ಮೈಸೂರು ಮಹಾ ಸಂಸ್ಥಾನದ ರಾಜ ವಂಶಸ್ಥರ ಪರವಾಗಿ ಏನಾದ್ರು ನೀವು ವಿರುದ್ಧವಾಗಿ ಏನಾದ್ರು ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಸರಿಯಾದ ಪಾಠವನ್ನು ಈ ಸಮುದಾಯಗಳು ಕಲಿಸ್ತದೆ. ಸೊ ಹಾಗಾಗಿ ನೀವು ಇಂಥ ಮಾತುಗಳನ್ನ ಯಾವತ್ತೂ ಕೂಡ ರಾಜರ ಬಗ್ಗೆ ಮಾತಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ನಾವು ವಿಶ್ವರುಚಿ ವಾಲ್ಮೀಕಿ ಚಾರಿಟೇಬಲ್ನ ಒಂದು ನಿರ್ದೇಶಕರಾಗಿ ನಮ್ಮ ಮನವಿ ಏನಂದರೆ, ಸರ್ಕಾರಕ್ಕೆ ಇವಾಗ ಸರ್ಕಾರದಿಂದ ಉದ್ಯೋಗಗಳು ಸಿಗ್ತಾ ಇಲ್ಲ. ಎಲ್ಲ ಮೀಸಲಾತಿ ಅದೆಲ್ಲ ಗೌರವ ಐತಿಲ್ಲ, ಎಲ್ಲ ಹೊರಗುತ್ತಿಗೆ ಕೊಟ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ದಾರೆ. ಅದರಿಂದ ನಮಗೆ ನೌಕರಕ್ಕೆ ಮತ್ತು ಆದಾಯಕ್ಕೆಲ್ಲನೂ ಈಗ ನಮಗೆ ತೊಂದರೆ ಆಗಿದೆ. ಆದ್ದರಿಂದ ಈ ರಾಜ್ಯದಲ್ಲಿರುವ ವಾಲ್ಮೀಕಿ ಭವನಗಳನ್ನ ಆಯಾಯ ತಾಲೂಕು, ಆಯಾಯ ಜಿಲ್ಲೆಗಳ ಸಂಘ ಟ್ರಸ್ಟ್ಗಳಿಗೆ 100 ವರ್ಷಕ್ಕೆ ಗುತ್ತಿಗೆ ನೀಡಬೇಕೆಂದು ಮನವಿ. ಹಾಗೂ ಅದರಿಂದ ಬರುವ ಆದಾಯವನ್ನು ಜನಾಂಗದ ಆರ್ಥಿಕ ಅಭಿವೃದ್ಧಿಗಾಗಿ ಮತ್ತು ಉದ್ಯೋಗಕ್ಕಾಗಿ ಬಳಸಿಕೊಳ್ಳುತ್ತೇವೆ. ಮತ್ತು ಅದಕ್ಕೆ ಏನು ಮೇಲ್ವಿಚಾರಣೆಗೆ ನೀವು ಅಧಿಕಾರಿಗಳನ್ನು ಬೇಕಾದ್ರೆ ನೇಮಿಸಿಕೊಳ್ಳಬಹುದು ಎಂದು ನಾನು ಸರ್ಕಾರಕ್ಕೆ ಮನವಿ ಮಾಡುತ್ತೇನೆ.